ನನ್ನಲ್ಲಿ ಎಲ್ಲರಲ್ಲೂ ಎಲ್ಲ ಯಾ ಕೊನೆಯ ದಿನ ಆಗಿರೋದ್ರಿಂದ ಪ್ರಶ್ನೋತ್ತರ, ಅಭಿ ಅಭಿಪ್ರಾಯ, ಅನಿಸಿಕೆ, ಸಲಹೆ ಏನ್ ಬೇಕಾದ್ರೂ ಹೇಳ್ಬೋದು. ಅಭಿಪ್ರಾಯ, ಅನಿಸಿಕೆ, ಸಲಹೆ ಆದ್ರೆ ಶಾರ್ಟ್ ಆಗಿರ್ಲಿ, ಪ್ರಶ್ನೆ ಆದ್ರೂ ಕೂಡ ಶಾರ್ಟ್ ಆಗಿ ಕೇಳಿದ್ರೆ ಒಳ್ಳೇದು. ಒಂದ್ ಹತ್ತು ನಿಮಿಷ ತಗೊಳ್ಳುವಂತ ನೋಡೋಣ. ಯಾರು ಬೇಕಾ? ಹ್ಯಾಂಡ್ಸ್ ರೈಸ್ ಹಲವಾರು ಜನ ಮಾಡಿದ್ದಾರೆ ಅನ್ಸುತ್ತೆ. ಸೊ ನಮ್ಮ ಟೀಮ್ನವರು ಅವ್ರನ್ನ ಅನ್ಮ್ಯೂಟ್ ಮಾಡಕ್ಕೂ. ಯೂಟ್ಯೂಬ್ ನಲ್ಲಿರುವಂತಹ ಪ್ರಶ್ನೆಗಳು ನೋಡ್ತಾ ಇದ್ದೆ, ಒಂದೊಂದು ಚೆನ್ನಾಗಿತ್ತು. ಪ್ರದೀಪ್ ಸರ್ ಯಾವ್ದಾದ್ರು ತಗೊಂಡು ಚೂಸ್ ಮಾಡಿದ್ರೆ ಆದಷ್ಟು ಕ್ವಿಕ್ ಆಗಿ ಹೇಳುವಂತ ಪ್ರಯತ್ನ ಮಾಡಿ.
ನಮಸ್ಕಾರ ಪ್ರಮೋದ್ ಸರ್ಗೆ.
ನಮಸ್ಕಾರ.
ಗೋಪಾಲ್ ಕೃಷ್ಣ ಮಾತಾಡೋದು.
ಹೇಳಿ ಸರ್.
ಇದು ಶಂಕರರ ಜೀವನದ ಬಗ್ಗೆ ಒಂದು ಸಣ್ಣ ಪ್ರಶ್ನೆ. ಅವರು ಮಂಡನ ಮಿಶ್ರರ ಜೊತೆನಲ್ಲಿ ವಾದ ಮಾಡಿ ಅದ್ರಲ್ಲಿ ಗೆಲ್ತಾರೆ ಅಂತ ಅಂದ್ರೆ, ಅವಾಗ ಅವರ ಮಂಡನ ಮಿಶ್ರರ ಧರ್ಮಪತ್ನಿ ಉಭಯ ಭಾರತಿ ಅವರು, ನೀವು ಅವ್ರನ್ನ ಸೋಲ್ಸೋರು ಅರ್ಧ ಸೋಲಿಸ್ದಂಗ ಆಯ್ತು, ನನ್ಗೂ ನೀವು ವಾದ ಮಾಡ್ಬೇಕು ಅಂತ ಕೇಳಿ ದಾಂಪತ್ಯದ ಬಗ್ಗೆ ಕೇಳಿದಾಗ ಇವರು ಗೊತ್ತಾಗ್ದಲೆ ಅದಕ್ಕೆ ಅವ್ರು ಏನೋ ಪರಕಾಯ ಪ್ರವೇಶ ಮಾಡ್ತಾರೆ ಅಂತ ಹೇಳ್ತಾರೆ. ಇದ್ರ ಬಗ್ಗೆ ತಾವು ಏನ್ ಹೇಳ್ತೀರಾ? ಇದು ಪರಕಾಯ ಪ್ರವೇಶ ಅನ್ನೋದು ಇದೊಂದು ಕತೆ ಅಂತ ತಾನ ಹೇಗೆ ತಗೋ?
ಖಂಡಿತ ಖಂಡಿತ ನಾನು ಅಷ್ಟೇ ಹೇಳೋದು. ಮೊಟ್ಟ ಮೊದಲನೇದಾಗಿ ಶಂಕರರು ನಿನ್ನೆನೆ ಹೇಳಿದಾಗೆ ಯಾವಾಗಿದ್ರು ಅಂತ ಗೊತ್ತಿಲ್ಲ. ಅವರ ಬಗ್ಗೆ ಬಂದಂತಹ ಬಯೋ ಫಸ್ಟ್ ಬಯೋಗ್ರಫಿ ಯಾವುದು ಅಂತಂದ್ರೆ ಮಾಧವೀಯ ಶಂಕರ ವಿಜಯ, ಶಂಕರ ದಿಗ್ವಿಜಯ. ಅದು ಐನೂರು ವರ್ಷಗಳ ನಂತರ ಬಂದಂತಹದ್ದು. ಗುರುಗಳ ಬಗ್ಗೆ ಹಲವಾರು ಜನ ಬರೀತಾ ಬರೀತಾ ಗುರುಗಳು ಐನೂರು ವರ್ಷಗಳಾದ್ಮೇಲೆ ಅವ್ರ ಬಗ್ಗೆ ಬರೀತಾ ಬರೀತಾ ಅಲ್ಲಿ ಆ ಸಂದರ್ಭದಲ್ಲಿ ಇದ್ದಂತಹ ಕಾಲಕ್ಷೇತ್ರಕ್ಕೆ ಹೊಂದಿಸ್ಕೊಂಡು ಒಂದಷ್ಟು ಉತ್ಪ್ರೇಕ್ಷೆಗಳಿರುತ್ತೆ, ಹೆಚ್ಚು ಉತ್ಪ್ರೇಕ್ಷೆಗಳೇ. ಹಾಗಾಗಿ ನಾನು ಎಲ್ಲೂ ಕೂಡ ಶಂಕರರ ಜೀವನವನ್ನ ಮಾತಾಡ್ಲಿಕ್ಕೆ ಇಷ್ಟಪಡಲ್ಲ. ಅವರು ಪವಾಡ ಮಾಡಿ ದೊಡ್ಡ ವಿಚಾರ ಮಾಡಿದ್ರು ನನಗೆ ದೊಡ್ಡದಲ್ಲ, ಪರಕಾಯ ಪ್ರವೇಶ ಅಂತ ಹೇಳಿದ್ ಸರಿಯಲ್ಲ ಅನ್ಸಿದ್ರು ನಂಗೆ ದೊಡ್ಡದಲ್ಲ. ಶಂಕರರು ದೊಡ್ಡದಾಗುವಂಥದ್ದು ಅವರ ಒಂದು ಗ್ರಂಥಗಳಿಂದ. ಹಾಗಾಗಿ ನಾನು ಶಂಕರರ ಜೀವನಕ್ಕಿಂತ ಶಂಕರರ ತತ್ವವನ್ನ, ಶಂಕರರ ತತ್ವವೂ ಅಲ್ಲ, ಮುಖ್ಯವಾಗಿ ಉಪನಿಷತ್ತಿನ ತತ್ವವನ್ನ ಶಂಕರರು ಹೇಳಿದಂತ ರೀತಿಗೋಸ್ಕರ ಶಂಕರರು ಗೌರವಾರ್ಹರು. ಸೊ ಹಾಗಾಗಿ ಅದನ್ನ ಇದಕ್ಕೆಲ್ಲ ಕಥೆಗಳಿಗೆ ಅಷ್ಟು ಪ್ರಾಮುಖ್ಯತೆಯನ್ನ ಕೊಡದೆ ತತ್ವ ತಿಳಿಯೋದು ಒಳ್ಳೇದು. ಕಥೆ ಅಂತ ಭಾವಿಸಿದ್ರೆ ಅದು ಕಥೆಯು ಕೂಡ ಊಹಾಪೋಹ ಕಥೆ ಇರಬಹುದು ಅಂತ ನನ್ನ ಭಾವನೆ ಪರ್ಸನಲ್. ಅವರವರ ಶ್ರದ್ಧೆಗೆ ಬಿಟ್ಟದ್ದು.
ನಮಸ್ಕಾರ.
ನಮಸ್ಕಾರ.
ಅಭಿವಾದಿ ಕೇಶವ್ ಜಯರಾಮ್ ಅಂತ ಬೆಂಗಳೂರಿಂದ.
ಹಾ,
ನಿಮ್ಮ ಒಂದು ಜ್ಞಾನ ಸುಧೆಗೆ ಧನ್ಯವಾದಗಳು. ನನ್ನ ಪ್ರಶ್ನೆ, ಜೀವನ್ ಮುಕ್ತಿ ಆಗಿರುವವನಿಗೆ ಶ್ರಾದ್ದ ಕಾರ್ಯಗಳು ಮಾಡ್ಲೇಬೇಕಾ? ಒಂದು, ಅದಕ್ಕೆ ಸಂಬಂಧವಾಗಿ ಜೀವನ್ ಮುಕ್ತಿ ಮಾಡುವವನು ತಾನೇ ತನಗೆ ಬೇಕಾದಂತ ತರ್ಪಣಗಳನ್ನು ಕೊಟ್ಟು ಅವನ ಒಂದು ಆ ಕರ್ಮ ಸಾಧನೆಯನ್ನು ಮಾಡ್ಕೋಬೋದ? ಮೂರನೇದು, ಜೀವನ್ ಮುಕ್ತಿ ಆದ್ಮೇಲೆ ಅವನ ಮುಂದಿನ ಪೀಳಿಗೆಯವರು, ಅವನ ಮಕ್ಕಳು ಎಲ್ಲಾರು ಎಷ್ಟು ಕಾಲ ತನಕ ಆ ಶ್ರಾದ್ದ ಕಾರ್ಯಕ್ರಮಗಳನ್ನು ಮಾಡ್ಕೊಂಡು ಬರಬೇಕು? ಯಾಕಂದ್ರೆ ಅವ್ರು ನೀವೇ ಹೇಳ್ದಾಗೆ ಆತ್ಮವು ಬೇರೆ ಒಂದು ಇದನ್ನ ಕೇಳ್ದಿರುತ್ತೆ, ಅದು ಎಷ್ಟು ತನಕ ಮಾಡ್ಬೇಕು?
ಗೊತ್ತಾಯ್ತು ಗೊತ್ತಾಯ್ತು. ಎಸ್, ಸೊ ಮೊಟ್ಟ ಮೊದಲನೇದಾಗಿ ಜೀವನ್ ಮುಕ್ತ ಅಂತಾನೆ ಅಲ್ಲ, ಯಾರೇ ಆಗಲಿ ಯಾರೇ ಆಗ್ಲಿ ತಮ್ಮ ತಮ್ಮ ಆತ್ಮಶ್ರಾದ್ದವನ್ನ ಮಾಡ್ಕೋಬಹುದು, ಸ್ವಯಂ ಶ್ರಾದ್ದವನ್ನ ಮಾಡ್ಕೋಬಹುದು. ಸನ್ಯಾಸವನ್ನ ಮಾಡ್ಕೊಳ್ಳುವಾಗ ಅವ್ರಿಗೂ ಕೂಡ ಆತ್ಮಶ್ರಾದ್ದವನ್ನ ಮಾಡಿಸುವಂಥದ್ದಾಗತ್ತೆ. ಹಾಗಂತ ಅವರವ್ರ ಆತ್ಮಶ್ರಾದ್ದ ಮಾಡಿದ್ರು ಅಂತ ಮಕ್ಕಳು ಮಾಡೋ ಹಾಗಿಲ್ಲ ಅಂತಲ್ಲ. ಮಕ್ಕಳ ಜವಾಬ್ದಾರಿ ಪಿತೃಋಣ ತೀರಿಸ್ಲಿಕ್ಕೋಸ್ಕರ ಎಲ್ಲರೂ ಮಾಡ್ಲೇಬೇಕು, ಅವ್ರು ಬದುಕಿರೋ ಅಷ್ಟು. ಯಾಕೆ ಅಂದ್ರೆ ಅವ್ರಿಗೆ ತಲುಪತ್ತೆ ಅನ್ನೋದು ಒಂದ್ ಅರ್ಥಕ್ಕಾದ್ರೆ, ಮುಖ್ಯವಾಗಿ ನನ್ನ ಪಿತೃಋಣ, ನನ್ನ ಮೇಲಿರುವಂತ ಸಾಲ ನನ್ನ ತಂದೆ ತಾಯಿಯಿಂದ, ನನ್ನ ಪೂರ್ವಜರಿಂದ ಇರೋವರೆಗೂ. ಆದ್ರಿಂದ ನಾನು ಬದುಕಿರುವಷ್ಟು ದಿನ ನನ್ನ ಪೂರ್ವಜರನ್ನ ನೆನಪು ಮಾಡಿಕೊಂಡು ಅವರಿಗೆ ತರ್ಪಣ ಶ್ರಾದ್ದ ಮಾಡೋದ್ ಮಾಡ್ಲೇಬೇಕು. ಸೊ ಹಾಗಾಗಿ ಅದು ಜೀವನ್ ಮುಕ್ತನೇ ಆಗ್ಲಿ, ಸಂಸಾರಿ ಆಗ್ಲಿ, ಗೃಹಸ್ಥನೇ ಆಗ್ಲಿ, ಅಜ್ಞಾನಿ ಆಗ್ಲಿ, ಯಾರೇ ಆದ್ರೂ ಕೂಡ ಅವರ ಒಂದು ಶ್ರಾದ್ದವನ್ನ ಮಕ್ಕಳು ಮೊಮ್ಮಕ್ಕಳು ಮಾಡ್ಲೇಬೇಕು. ಅದರಲ್ಲಿ no choice, there is no alternate. ಇನ್ನು ಆತ್ಮಜ್ಞಾನಿ ಸನ್ಯಾಸ ಮಾಡ್ಕೊಳ್ಳೋದಾದ್ರೆ ಆ ಟೈಮಲ್ಲಿ ಸನ್ಯಾಸದ ಜೊತೆಯಲ್ಲಿ ಆತ್ಮಶ್ರಾದ್ದ ಆಗತ್ತೆ, ಹಾಗಾಗಿ ಅದಾಗತ್ತೆ. ಬೇರೆಯವರು ಕೂಡ ಆತ್ಮಶ್ರಾದ್ದದ ಬಗ್ಗೆ ಒಂದೊಂದು ಕಡೆ ರೆಫರೆನ್ಸ್ ಬಂದಿದೆ, ಹೋಗಿ ಗಯೆ ಕಾಶಿ ಅಂತ ಕಡೆಯಲ್ಲೆಲ್ಲ ಮಾಡ್ತಾರೆ, ಮಾಡಬಹುದು. ಹಾಗಂತ ಅದು ಅದು ಇನ್ನೊಂದಕ್ಕೆ ಆಲ್ಟರ್ನೇಟ್ ಆಗ್ಬಾರ್ದಷ್ಟೇ. ಇನ್ನು ಮೂರನೇದು, ಅವರ ಒಂದು ಶ್ರಾದ್ದವನ್ನ ಮಾಡ್ಬೇಕಾ ಅಂತಂದ್ರೆ ಆತ್ಮಜ್ಞಾನಿಯ ದೃಷ್ಟಿಯಲ್ಲಿ ನೋಡಿದ್ರೆ ಬೇಕಿಲ್ಲ. ಆದ್ರೆ ಅವರ ಮಕ್ಕಳ ದೃಷ್ಟಿಯಿಂದ ನೋಡಿದಾಗ ಅಥವಾ ಮೊಮ್ಮಕ್ಕಳ ಅಥವಾ ಅವರ ಪೀಳಿಗೆ ಯಾವುದೇ ದೃಷ್ಟಿಯಿಂದ ನೋಡಿದ್ರೆ ಮಾಡೋದು ಒಳ್ಳೇದು. ಯಾಕಂದ್ರೆ ಅದು ಅವ್ರಿಗೆ ತಲುಪಲ್ಲ, ಆದ್ರೆ ಇವ್ರಿಗೆ ತಲುಪತ್ತೆ, ಇವರಲ್ಲಿ ಹೃದಯ ಶುದ್ಧಿ ಆಗತ್ತೆ. ಇವ್ರು ನಾವು ಹೇಳಿದಾಗೆ ಪಂಚಮಹಾಯಜ್ಞಗಳಲ್ಲಿ ದೇವಋಣ, ನರಋಣ, ಆ ಭೂತಋಣ ಮತ್ತು ಆ ಋಷಿ ಋಣ ಆದ್ಮೇಲೆ ಇನ್ನೊಂದಿರೋದು ಪಿತೃಋಣ. ಸೊ ಆ ಪಿತೃಋಣ ತೀರಿಸದೆ ಹೋಗ ತೀರಿಸೋದು ನನ್ನ ಕರ್ತವ್ಯವಾಗಿರೋದ್ರಿಂದ ನಾನ್ ಮಾಡ್ಬೇಕಾಗಿರೋದು ಮುಖ್ಯ. ಅವ್ರಿಗೆ ತಲುಪತ್ತೆ ಅನ್ನೋದು, ಯಾಕಂದ್ರೆ ನೀವೇ ಹೇಳಿದ ಹಾಗೆ ಜೀವನ್ ಮುಕ್ತನಾಗೋದು ವಿದೇಹ ಮುಕ್ತನಾದ್ಮೇಲೆ ಅವ್ನಿಗೆ ಯಾವ್ದು ಜನ್ಮವೇ ಇಲ್ಲ, ಅವ್ನಿಗೆ ಯಾವ ಪಿಂಡ ಪ್ರದಾನವೂ ಬೇಕಿಲ್ಲ ಬೇಕಿಲ್ಲ. ಅದನ್ನ ನನಗ್ ಬೇಕು, ಯಾಕಂದ್ರೆ ನಾನು ಅವ್ರನ್ನ ನೆನಪಿಸ್ಕೋತೀನಿ. ಇನ್ನು ಜೀವನ್ ಮುಕ್ತರನ್ನ ಇನ್ನೂ ಹೆಚ್ಚು ನೆನೆಸ್ಕೋಬೇಕು. ಅದಕ್ಕೋಸ್ಕರ ಜೀವನ್ ಮುಕ್ತರ ಒಂದು ತೀರು ಹೋಗಿರೋ ದಿನ ನಾವ್ ಏನಂತ ಕರಿತೀವಿ ಅಂದ್ರೆ ಆರಾಧನೆ ಅಂತ ಹಬ್ಬದ ರೀತಿ ಮಾಡ್ತೀವಿ. ಯಾಕಂದ್ರೆ ನೆನಪಿಸ್ಕೊಂಡು ಅವ್ರ ಜೀವನದಿಂದ ಪ್ರೇರಣೆ ತಗೊಂಡು ಬದುಕೋದಕ್ಕೆ ಮುಂದಕ್ಕೆ ಹೋಗ್ಬೇಕು, ನಮ್ಮ ಜೀವನ ಕೂಡ ಅಧ್ಯಾತ್ಮ ಕಡೆಗೆ ನಡಿಬೇಕು ಅನ್ನೋದಕ್ಕೋಸ್ಕರ ಆ ರೀತಿ ಹೋಗೋದು ಮುಖ್ಯ.
ಹಾ ಪ್ರಮೋದ್ ಜಿ, ಯೂಟ್ಯೂಬ್ ಅಲ್ಲಿ ಪ್ರಶ್ನೆಗಳಿದೆ, ಎರಡು ಪ್ರಶ್ನೆಗಳನ್ನ ಕೇಳ್ತೀನಿ. ಸೊ ಮೊದಲಿಗೆ ಪ್ರಸಾದ್ ಅವ್ರು ಕೇಳ್ತಿದ್ದಾರೆ, ಈ spirituality and religious practices are same, some people say they are different, please clarify ಅಂತ ಮೊದಲನೇ ಪ್ರಶ್ನೆ ಕೇಳ್ತಿದ್ದಾರೆ. ಸೊ ಇನ್ನು ಇನ್ನೊಬ್ರು, ನಾವ್ ಯಾರೊಬ್ರು ಡೆತ್ ಬೆಡ್ ಅಲ್ಲಿ ಸಾಯ್ತಾ ಇದ್ದಾಗ ನಮ್ಗೆ ಈ ಸತ್ಯ ಗೊತ್ತಿದ್ಮೇಲೆ ನಾವು ಅಳದಲ್ಲೇ ಇದ್ದಾಗ ಅವ್ರು ನಮ್ಮನ್ನ ಎಮೋಷನಲ್ ಅಂತ ಅನ್ಕೋತಾರೆ, ಎಮೋಷನಲ್ ಇಲ್ಲ ಅಂತ ಅನ್ಕೋತಾರೆ. ಸೊ ಹೇಗೆ ಇದನ್ನ ಫೇಸ್ ಮಾಡ್ಬೇಕು ಅಂತ ಕೇಳ್ತಾ ಇದ್ದಾರೆ.
ಮೊಟ್ಟ ಮೊದಲನೇದು ರಿಲಿಜಿಯನ್ ಅಂಡ್ ಸ್ಪಿರಿಚುವಾಲಿಟಿ ಒಂದಕ್ಕೊಂದು ಪೂರಕವೇ ಹೊರತು ಎರಡು ಸಮ ಅಲ್ಲ, ಎರಡು ಈಕ್ವಲ್ ಅಲ್ಲ. ಯಾರು ರಿಲಿಜಿಯಸ್ ಆಗಿರ್ತಾನೋ ಅವನು ಸ್ಪಿರಿಚುವಲ್ ಆಗ್ಬೇಕು. ಇದನ್ನೇ ವಿವೇಕಾನಂದ ಹೇಳ್ತಾರೆ, you can you can born in a church but you should never die in church.
ಅದನ್ನ ಟೆಂಪಲ್ ಅಥವಾ ಮಾಸ್ಕ್ಗೂ ಹಾಕೋಬಹುದು. ನಾವು ಹುಟ್ಟುವಾಗ ಧಾರ್ಮಿಕರಾಗಿ ಒಂದಷ್ಟು ಕಟ್ಟು ಪಾ ಪಾಡಗಳಿಗೆ ಒಳಪಟ್ಟು ಧಾರ್ಮಿಕ ಆಚರಣೆಗಳನ್ನ ಹಿಡಿದು ಅಲ್ಲಿಂದ ಬೆಳೀತಾ ಹೋಗ್ಬೇಕು. ಆದ್ರೆ ಸಾಯೋವಾಗ್ಲೂ ಇನ್ನೂ ಅದರಲ್ಲೇ ಇರಬಾರ್ದು, ಅಧ್ಯಾತ್ಮದಲ್ಲಿ ಬಂದು ಆತ್ಮತತ್ವವನ್ನ ತಿಳಿಬೇಕು. ಈ ಒಂದು ಧಾರ್ಮಿಕ ಜೀವನ ಅಧ್ಯಾತ್ಮಕ್ಕೆ ಸಪೋರ್ಟಿವ್ ಆಗಿ ಪೂರಕವಾಗಿ ಆಗುವಂತ ಸಾಧ್ಯತೆಗಳು ಹೆಚ್ಚಿದೆ. ಆದ್ರೆ ಇವತ್ತು ಹಲವಾರು ಧಾರ್ಮಿಕ ವಿಚಾರಗಳಲ್ಲಿ ಮೌಢ್ಯಗಳು ತುಂಬಿರೋದ್ರಿಂದ ಅದು ನಮ್ಮ ಸಮಾಜವನ್ನ ಒಬ್ಬ ವ್ಯಕ್ತಿಯನ್ನ ವಿಂಗಡಣೆ ಮಾಡಿ ಡಿವೈಡ್ ಮಾಡುವಂತಹ ಭಾವನೆಗಳು ಇರೋದ್ರಿಂದ ನೋಡ್ಬೇಕು. ಹಾಗಾಗಿ ರಿಲಿಜಿಯನ್ ಮತ್ತು ಸ್ಪಿರಿಚುವಾಲಿಟಿ ಸೇಮ ಅಂದ್ರೆ ಒಂದಕ್ಕೊಂದು ಪೂರಕ ಸರಿಯಾಗಿ ಅರ್ಥ ಮಾಡ್ಕೊಂಡ್ರೆ, ಇಲ್ಲ ಅಂದ್ರೆ ಒಂದಕ್ಕೊಂದು ಡಿಫರೆಂಟ್. ವಿವೇಕಾನಂದರದ ಇನ್ನೊಂದು ಮಾತಂದ್ರೆ when religion ends spirituality starts. ಹಾಗಾಗಿ ಈ ಭೇದಗಳು ರಿಲಿಜಿಯನ್ ಅಂತಂದಾಗ ಇವತ್ತಿನದಲ್ಲಿ ನಾವು ನೋಡುವಾಗ ನಿಜವಾದ ಧರ್ಮ ಅಂತ ನೋಡಿದಾಗ ಧಾರಣಾ ಧರ್ಮ ಇತ್ಯಾಯುಹು ಇತ್ಯಾಹುಹು ಅನ್ನುವಾಗ ಎಲ್ಲವೂ ಚೆನ್ನಾಗಿರುತ್ತೆ. ಆದ್ರೆ ಇವತ್ತಿನ ರಿಲಿಜಿಯನ್ ಅಂತ ನೋಡಿದಾಗ it is dividing, spirituality is all encompassing. ಹಾಗಾಗಿ ಆ ರೀತಿಯಲ್ಲಿ ನಾವು ನಮ್ಮ ನಮ್ಮ ಇರುವಂತಹ ಆಚರಣೆಯನ್ನ ಅರ್ಥಬದ್ಧವಾಗಿ ಮಾಡ್ತಾ ಮನಸ್ಸನ್ನು ಪರಿಶುದ್ಧವಾಗಿ ಮಾಡ್ಕೊಂಡು ಅಧ್ಯಾತ್ಮದ ಕಡೆ ಹೋಗೋದು ಒಳ್ಳೆಯ ಒಂದು ಮಾರ್ಗ ಅಂತ. ಇನ್ನು ಎರಡನೇವ್ರು ಕೇಳಿರೋದು, ಯಾರೋ ಒಬ್ರು ಹತ್ರದವರು ತೀರ್ ಹೋದಾಗ ನಮ್ಗೆ ಗೊತ್ತು ಇದು ಸಾವು ಅಂತ, ಹಾಗಾಗಿ ನಾವು ಒಂದು ರೀತಿಯಲ್ಲಿ ಇರ್ತೀವಿ, ಅದನ್ನ ನೋಡಿ ನೀವು ಎಮೋಷನಲ್ ಅಲ್ಲ ಅಂತ ಹೇಳಿ ಜನರು ದೂಷಿಸುವಂತದ್ದು ಇರುತ್ತೆ. ಖಂಡಿತ ಹೌದು. This is the difference. ಶಿಲೆಯಲ್ಲ ಯೋಗಿ ಅದೇ ಮಂಕುತಿಮ್ಮ ಅಂತ ಕಗ್ಗದಲ್ಲಿ ಡಿ ವಿ ಜಿ ಹೇಳುವಂಥದ್ದು. ಶಿಲೆಯಲ್ಲ ಯೋಗಿ ಅದೇ ಮಂಕುತಿಮ್ಮ ಅಂದ್ರೆ ಒಬ್ಬ ಆತ್ಮಜ್ಞಾನಿ ಆದ್ರೆ ಅವನಿಗೆ ನೋವಾಗಲ್ವಾ, ಬೇಜಾರಾಗಲ್ವಾ, ಅವನು ಅಳಲ್ವಾ? ಖಂಡಿತ. You can feel sad but you should never get disturbed. This is the difference. You can feel sad. ನಿಮ್ಮ ಭಾವನೆ ಯಾಕೆಂದ್ರೆ ಆತ್ಮವಸ್ತುವೇ ಎಲ್ಲವೂ ಆದಾಗ ನಿನ್ನ ಕಣ್ಣು ಮುಂದೆ ಯಾರೋ ಒಬ್ರು ನೋವ್ತಿದ್ರೆ ಸತ್ ಹೋದಂತ ವ್ಯಕ್ತಿಗೋಸ್ಕರ ಅಳಬೇಕಿಲ್ಲ, ಯಾಕಂದ್ರೆ ಅವನು ಆತ್ಮವಾಗಿ ಏನೋ ಆಗ್ತಾನೆ. ಅಲ್ಲಿ ಕುಟುಂಬದವ್ರು ನೋವು ಅನುಭವಿಸ್ತಾ ಇದಾರಲ್ಲ, ಆ ನೋವು ಅನುಭವಿಸೋರನ್ನ ನೋಡಿದಾಗ ನಿಮ್ಮ ಮನಸ್ಸಲ್ಲಿ ಒಂದು ರೀತಿಯ ಬೇಜಾರು, ಒಂದು ದುಃಖ ಆದ್ರೆ ಖಂಡಿತ ದುಃಖವನ್ನ ತೋರಿಸಬಹುದು, ಅವರಿಗೆ ಕನ್ಸೋಲ್ ಮಾಡೋದಕ್ಕೆ, ಸಮಾಧಾನ ಮಾಡ್ಲಿಕ್ಕೆ ಮಾಡಬಹುದು. ಆದ್ರೆ ಅದರಲ್ಲಿ ಕ್ಯಾರಿ ಅವೇ ಆಗ್ಬಾರ್ದು. You should not be carried away in the emotion. ಓ ಇದಾಯ್ತು, ಇನ್ ಜೀವನ ಇಲ್ಲ, ಈ ಅತಿರೇಕಕ್ಕೆ ಹೋಗ್ಬಾರ್ದು. ನಾವು ಆ ಸಮಯದಲ್ಲೂ ಕೂಡ ಆಬ್ಜೆಕ್ಟಿವ್ ಆಗಿ ಹೌದು ಇದಾಗಿದೆ ಸತ್ಯ, ಆ ಸಮಯದಲ್ಲಿ ಆ ವ್ಯಕ್ತಿ ಬಿಟ್ಟು ಹೋಗಿರೋದನ್ನ ಫೀಲ್ ಮಾಡ್ಕೋಬಹುದು. ಆದ್ರೆ you should not get disturbed, your intellect should not get clouded. ಬುದ್ಧಿಗೆ ಮಂಕು ಕವಿಬಾರದು. ಭಾವನಾತ್ಮಕವಾಗಿ ಬರುತ್ತಾ ಆ ಕ್ಷಣದಲ್ಲಿ ಬರ್ಲಿ, ಅವರ ಸಮಾಧಾನಕ್ಕೆ ಬರ್ಲಿ. Empathy, treat on to others as you want others to treat on to you. ನೀವು ಯಾವುದೋ ಒಂದು ಬೇಜಾರಿನಲ್ಲಿದ್ದಾಗ ಬೇರೆಯವ್ರು ನಿಮ್ಮನ್ನ ಒಂದು ರೀತಿಯಲ್ಲಿ ಸಮಾಧಾನ ಪಡಿಸಿ ಅಂತ ಒಂದು ಅಪೇಕ್ಷೆ ಪಡೋ ರೀತಿಯಲ್ಲಿ ನಾವು ಬೇರೆಯವ್ರಿಗೆ ಒಂದ್ ರೀತಿಯಲ್ಲಿ ಪ್ರಚೋದನೆ ಮಾಡುವಂಥದ್ದು ಇರಬೇಕು. ಇದನ್ನೇ ಮುಖ್ಯವಾಗಿ ಹೇಳೋದು. ಯಾರೋ ಸತ್ರೆ ಅದವ್ರ ಕರ್ಮ ಅನ್ನೋದಲ್ಲ, ಅವರ ಕರ್ಮ ನಮ್ಮಲ್ಲಿ ಧರ್ಮವನ್ನ ಪ್ರಚೋದನೆ ಮಾಡ್ಬೇಕು, ಪ್ರೇರಣೆ ಮಾಡ್ಬೇಕು. ಇನ್ನೊಬ್ಬರ ಕರ್ಮ ಅಲ್ಲಿ ಆಕ್ಸಿಡೆಂಟ್ ಆಗಿ ಸಾಯ್ತಾ ಇದಾರೆ, ಅದವ್ರ ಕರ್ಮ ಅಂತ ನಾವು ಸುಮ್ಮನೆ ಇರದೆ ಅದನ್ನ ನೋಡಿದಾಗ ನನ್ನಲ್ಲಿ ಧರ್ಮ ಪ್ರಚೋದನೆಯಾಗಿ ನಾನ್ ಯಾವ ರೀತಿ ಅವನಿಗೆ ಸೇವೆ ಮಾಡಬೇಕು, ನಾನ್ ಯಾವ ರೀತಿ ಅವನಿಗೆ ಸ್ಪಂದಿಸ್ಬೇಕು ಅಂತ ಮಾಡಿದಾಗ ಅದು ನಿಜವಾದ ಅಧ್ಯಾತ್ಮ. ಹಾಗಾಗಿ ಈ ರೀತಿಯಲ್ಲಿ ಭಾವನಾತ್ಮಕವಾಗಿರಿ, ಆದ್ರೆ ಭಾವನೆಗಳಿಂದ ಏನಂದ್ರೆ ಕಳ್ಕೋಬೇಡಿ ತಮ್ಮನ್ನ ತಾವು. Should not lose out yourself.
ನಮಸ್ತೆ ಸರ್, ನಾನು ಆರ್ತಿ ಅಂತ.
ನಮಸ್ಕಾರ. ನಮಸ್ಕಾರ.
ಸರ್, ಆಕ್ಚುಲಿ ನಂಗೆ ನಾಳೆಯಿಂದ ನಿಮ್ ಕ್ಲಾಸ್ ಇಲ್ಲ ಅಂತ ನೆನ್ಸ್ಕೊಂಡ್ರೆ ಕಣ್ಣಲ್ಲಿ ನೀರ್ ಬರ್ತಾ ಇದೆ. ರಿಯಲಿ ತುಂಬಾ ಮಿಸ್ ಮಾಡ್ಕೋತಿದೀವಿ ನಿಮ್ ಕ್ಲಾಸ್. ಯಾಕಂದ್ರೆ ನಾನ್ ಕರೆಕ್ಟ್ ಸಿಕ್ಸ್ ತರ್ಟಿ ದೇವ್ರ ಮುಂದೆ ದೀಪ ಹಚ್ಬಿಟ್ಟು ಜಸ್ಟ್ ಒಂದ್ ರೌಂಡ್ ಜಪ ಮಾಡಿ ನಿಮ್ ಕ್ಲಾಸಿಗೆ ಕೂತ್ಕೊಂಡ್ರೆ ಮನೆಯೆಲ್ಲ ಡಿವೈನ್ ಫೀಲಿಂಗ್ ಇದೆ ಸರ್. ಅಷ್ಟು ಚೆನ್ನಾಗಿರೋದು ಇನ್ ಮುಂದೆ ಇರಲ್ಲ ಅಂತ ಕೇಳ್ಕೊಂಡ್ರೆ ತುಂಬಾ ಬೇಜಾರಾಗುತ್ತೆ. So kind request, heartfelt request ನಿಮ್ಗೆ, actually daily just thirty minutes ಆದ್ರೂನು ನೀವು ನಮ್ಗೆ ಜ್ಞಾನ ಕೊಡೋದು, ನಿಮ್ಗೆ ಟೈಮ್ ಇತ್ತು ಅಂದ್ರೆ ಪ್ಲೀಸ್ ನಮ್ಗೋಸ್ಕರ ಅದನ್ನ ಅರೇಂಜ್ ಮಾಡಿ ಅಂತ ನಾನು ನನ್ನ ಮನಸ್ಸಿಂದ ಕೇಳ್ಕೊತೀನಿ ಸರ್. ಆಕ್ಚುಲಿ ನೀವ್ ಹೇಳಿದ್ರಿ ಸರ್, ನಾನು ಕೃಷ್ಣನ ತುಂಬಾ ಪ್ರೀತಿಸ್ತಾ ಇದ್ದೆ, ಅವ್ರನ್ನೇ ನಾನು ಆರಾಧಿಸ್ಕೊಂಡ್ ಪೂಜೆ ಮಾಡ್ಕೊಂಡ್ ಬರ್ತಾ ಇದ್ದೆ. ಬಟ್ ನೀವ್ ಹೇಳ್ತಾ ಇದ್ರಿ ವಿದ್ಯುತ್ ಶಕ್ತಿಗೆ ನೀವು ಹೋಲ್ಸಿದ್ರಿ, ಅಂದ್ರೆ ಯಾವ್ಯಾವ ತರ ದೇವ್ರು ಹೇಗೆ ಬರ್ತಾರೆ ಅಂತ ಹೇಳಿ. ಸೊ ನೀವ್ ಅದನ್ನ ಮರಿಬೇಡಿ ಅಂತ ಹೇಳಿರೋದು ನಂಗೆ ತುಂಬಾನೇ ಆ ಇದು ಅನ್ಸಿದೆ ಸರ್, ಹೇಳಕ್ ಆಗ್ತಿಲ್ಲ ನನ್ಗೆ ಯಾವ ತರ ಅಂತ ಹೇಳಿ. ಸೊ ಆ.
ಖಂಡಿತ ತುಂಬಾ ಖುಷಿ ಆಗುತ್ತೆ ನಿಮ್ಮ ಭಾವನೆಗಳಿಗೆ, ತುಂಬಾ ಅದಕ್ಕೆ ಸ್ಪಂದನೆ ನನಗೆ ಖಂಡಿತ ಇದೆ. ತುಂಬಾ ಇಷ್ಟು ನಿಷ್ಠೆಯಿಂದ, ಇಷ್ಟು ಆಸಕ್ತಿಯಿಂದ, ಇಷ್ಟು ಶಿಸ್ತಿನಿಂದ ಇಷ್ಟು ದಿನ ಕೇಳಿದಿರಿ. ಹಾಗೆ ನೀವು ಹಿಂದಿನ ಕ್ಲಾಸ್ಗಳನ್ನು ಕೇಳಿಲ್ಲ ಅಂದ್ರೆ ಕೇಳಿಸ್ಕೊತಾ ಇರಿ ಮುಂದೆ, ಪ್ರತಿ ದಿನ ಅಂತಲ್ಲ ಈಗ ಸದ್ಯದಲ್ಲಿ. ಯಾಕಂದ್ರೆ ಈ ಒಂದೊಂದು ಕ್ಲಾಸ್ ಮಾಡೋದಕ್ಕೆ ಅತ್ಯಂತ ಹೆಚ್ಚಿನ ಶಿಸ್ತಿನಿಂದ, ನೀವೆಷ್ಟು ಶಿಸ್ತಿನಿಂದ ಕೂರ್ತೀರೋ ಅಷ್ಟೇ ಶಿಸ್ತಿನಿಂದ ನಾನು ಕೂತು ಅಷ್ಟು ಪ್ರಿಪರೇಷನ್ ಮಾಡ್ಬೇಕಾಗತ್ತೆ. ಹಾಗೆ ದಿನಾ ಕ್ಲಾಸ್ ಮಾಡೋದ್ರ ಜೊತೆಗೆ ಅದನ್ನ ಜೀರ್ಣಿಸ್ಕೊಳ್ಳೋಕೆ, ಅದನ್ನ ಜೀವನದಲ್ಲಿ ಅಳವಡಿಸ್ಕೊಳ್ಳಿಕ್ಕೆ ಸ್ವಲ್ಪ ಸಮಯ ಬೇಕಾಗತ್ತೆ. ಹಾಗಾಗಿ ಗ್ಯಾಪ್, ಅದರ್ವೈಸ್ ಗ್ಯಾಪ್ ಅಂತಲ್ಲ. ಗ್ಯಾಪ್ ಯಾಕೆ ಅಂದ್ರೆ ನಾನು ಕಲ್ತಿದ್ದಿನ ಜೀವನದಲ್ಲಿ ಹೌದಾ ಅಂತ ವಿಚಾರ ಮಾಡಿ ಅಳವಡಿಸ್ಕೊಂಡು ನಾನು ಟೆಸ್ಟ್ ಮಾಡ್ಕೋಬೇಕು. ಎಸ್, ಹೌದು, ನನಗೆ ಮೋಹದ ಮುದ್ಗರ ಆಗ್ತಾ ಇದೆಯಾ ಅಂತ. ಅದಕ್ಕೋಸ್ಕರ ಸ್ವಲ್ಪ ಗ್ಯಾಪ್. ಅದಾದ್ಮೇಲೆ ಖಂಡಿತ ಮತ್ತೊಂದು ಕೋರ್ಸ್ ನಲ್ಲಿ ಬರ್ತೀವಿ. ಮತ್ತೊಂದು ಕೋರ್ಸ್ನಿಂದ ಇನ್ನೊಂದಷ್ಟು ಜ್ಞಾನವನ್ನ, ಇನ್ನೊಂದಷ್ಟು ಬೆಳಕನ್ನ ತರುವಂತಹ ಪ್ರಯತ್ನ ಅಂತೂ Learn Vedanta ಟೀಮ್ ಇಂದ ಆಗತ್ತೆ ಅಂತ ಭರವಸೆ ಅಂತೂ ಕೊಡಬಹುದು. ಯಾವಾಗ ಅಂತ ಈಗಲೇ ಡೇಟ್ ಹೇಳಲಿಕ್ಕೆ ಸಾಧ್ಯ ಇಲ್ಲ, ಬಟ್ ಖಂಡಿತ ಆದಷ್ಟು ಬೇಗ ಬರ್ತೀವಿ.
ನಮಸ್ಕಾರ, ನನ್ನ ಹೆಸರು ಶೇಷ ಸಾಯಿನಾಥ್ ಅಂತ, ಬೆಂಗಳೂರಿಂದ.
ಹಾ ಹಾ
ನಾನು ನಿಮ್ಮ ಉಪನಿಷತ್ ಸ್ಟೋರೀಸ್ ಯಾವಾಗ ಸ್ಟಾರ್ಟ್ ಮಾಡಿದ್ರೆ ಆವಾಗಿಂದ ನಾನು ನಿಮ್ ಜೊತೆಗಿದ್ದೇನೆ. ಅಷ್ಟೇ ಅಲ್ಲ, ನಾನು ಸತ್ಯಸಾಯಿ ಸೇವಾ ಸಂಸ್ಥೆನಲ್ಲೂ ಕೂಡ ನಾನು ಒಬ್ಬ ಡಿವೋಟಿ ಸೇವಾದಲ್ಲೂ. ನಮ್ಮ ಸತ್ಯಸಾಯಿ ಸಂಸ್ಥೆ,
ಹೌದು, ನೀವು ಭೇಟಿ ಒಂದ್ಸರಿ ಕಾಲ್ ಕೂಡ ಮಾಡಿದ್ರಿ, ಫೋನ್ ಮಾಡಿ ಮಾತಾಡಿದ್ವಿ ಒಂದ್ಸರಿ.
thanks sir, thank you. ಹೌದು, ಆ, ನಮ್ಮ ಸತ್ಯಸಾಯಿ ಸಂಸ್ಥೆನಲ್ಲಿ ಪ್ರತಿಯೊಂದು ಇವೇನು ಸರಣಿಗಳಾಗ್ತಾ ಇರುತ್ತೆ, ವೇದ ಪೋಷಣೆ ಆಗ್ತಾ ಇರುತ್ತೆ, ಅವನ್ನೆಲ್ಲವೂ ಅವರು ಏನಪ್ಪಾ ಅಂತಂದ್ರೆ ಗೂಗಲ್ ಡ್ರೈವ್ ನಲ್ಲಿ ಅಪ್ಲೋಡ್ ಮಾಡ್ತಾ ಇರ್ತಾರೆ. ಸೊ ಅವಾಗ ಏನಾಗುತ್ತೆ ಅಂತಂದ್ರೆ, ನಾವು ಯಾವಾಗ ಬೇಕೋ, ನಾವು ಯಾವ ಸಬ್ಜೆಕ್ಟ್ ಬೇಕೋ ಅದನ್ನ ನಾವು ತಿರ್ಗಾ ನಾವು ನೋ ನೋಡ್ಬೋದು, ಓಪನ್ ಮಾಡ್ಬೋದು, ಕೇಳ್ತಾ ಇರ್ಬೋದು. ಆ ರೀತಿ ನೀವು ಕೂಡ ಏನಾದ್ರೂ ಒಂದು ಈ ರೀತಿಯ ಒಂದು ಟ್ರೈ ಮಾಡಿದ್ರೆ, ನಿಮ್ದು Learn Vedanta ನೀವು ಹೇಳಿದ್ರಿ, ಬಟ್ ಈ ತರ ಒಂದು ಇದ್ರೊಳಗೆ ಹಾಕಿದ್ರೆ ಪ್ರತಿಯೊಂದು, ಈಗ ನಾವು ಸ್ಟಾರ್ಟಿಂಗ್ ಇಂದ ನಾನು ನಿಮ್ ಜೊತೆಗಿರೋದು ಉಪನಿಷತ್ ಸ್ಟೋರಿ, ಅದಕ್ಕಿಂತ ಮುಂಚೆನೂ ನೀವು ಕೆಲವೆಲ್ಲ ಮಾಡಿದ್ದೀರಾ.
ಆಯ್ತಾ? ಸೊ ಹಾಗಾಗಿ ಹೇಗೆ ಸತ್ಯಸಾಯಿ ಇನ್ಸ್ಟಿಟ್ಯೂಟ್, ಕರೆಕ್ಟ್, ಸತ್ಯಸಾಯಿ ಇನ್ಸ್ಟಿಟ್ಯೂಟ್ ಅವ್ರು ಹೇಗೆ ಗೂಗಲ್ ಡ್ರೈವ್ ಮಾಡಿದ್ದಾರೆ, ಆದ್ರೆ ಆ ಗೂಗಲ್ ಡ್ರೈವ್ ನ ಆಕ್ಸೆಸ್ ಮಾಡ್ಬೇಕು ಅಂದ್ರೆ ನಿಮ್ಗೆ ಅದರ ಲಿಂಕ್ ಇರಬೇಕು.
ಸೊ ಎಲ್ಲವನ್ನು ಆ ತರ ಮಾಡಿದ್ವಿ.
ಅದನ್ನ ಶೇರ್ ಮಾಡಿದವ್ರು ಮಾತ್ರ ಲಿಂಕ್ ನ ಉಪಯೋಗಿಸಬಹುದು. ಆದ್ರೆ ನಾವು Learn Vedanta ಇಂದ ಇನ್ನು ಸತ್ಯಸಾಯಿ ಇನ್ಸ್ಟಿಟ್ಯೂಟ್ ಅವರು ಒಂದು ರೀತಿಯಲ್ಲಿ ಇತ್ತು, ಎಷ್ಟು ಜನಕ್ಕೆ ಮಾಡಿದರೆ, ಎಷ್ಟು ಜನಕ್ಕೆ ಸತ್ಯಸಾಯಿ ಬಾಬಾ ಕಡೆ ಇನ್ಸ್ಪಿರೇಷನ್ ಆಗಿ ಜಗತ್ತಿನಾದ್ಯಂತ ಸೇವೆ ನಡೀತಿದೆ ಅಂತ ಎಲ್ಲರಿಗೂ ಗೊತ್ತಿದೆ. ನಾವು ಕೂಡ ಆ ರೀತಿಯಲ್ಲಿ ಜಗತ್ತಿಗೆ ಈ ವಿಚಾರ ಹರಡಬೇಕು ಅಂತ ಹೇಳಿ Learn Vedanta ಅನ್ನೋ YouTube channel open for all, all the time, for everyone. ಯಾರೇ ಕೂಡ ಯೂಟ್ಯೂಬ್ ನಲ್ಲಿ ಒಂದ್ಸರಿ ಹೋಗಿ Learn Vedanta ಅಂತ ಹುಡುಕಿದ್ರೆ ಸಾಕು, ಅಲ್ಲಿ ಇರುವಂತಹ ಕೋರ್ಸ್ಗಳೆಲ್ಲವೂ ಬರುತ್ತೆ. ಹಿಂದೆ ನೀವು ಉಪನಿಷತ್ ಕಥೆಗಳನ್ನು ಕೇಳಿದಿರ ಅಂದ್ರೆ ಅದಕ್ಕೆ ಮುಂಚೆ ಇನ್ನೂ ಎರಡು ಕೋರ್ಸ್ಗಳಾಗಿತ್ತು. ಒಂದು bharat ಜ್ಞಾನಧಾರೆ ಅಂತ, ಇನ್ನೊಂದು Vedanta ಪ್ರೈಮರ್, Vedanta ಪ್ರೈಮರ್ ಅಂತ. ಆ ಎರಡು ಕೋರ್ಸ್ಗಳು ಕೂಡ ಇದೆ. ಅದು ಯಾವಾಗ್ಲೂ ಸದಾ ನಿಮಗೆ ಸಿಗುತ್ತೆ, ಯಾವ ಸಮಯದಲ್ಲಿ ಬೇಕಾದ್ರೂ ಆಕ್ಸೆಸ್ ಮಾಡಬಹುದು.
ಕೊನೆಯದಾದ ಪ್ರಶ್ನೆ.
ಕೊನೆಯ ಪ್ರಶ್ನೆ, ಯಾರಿಗಾರು ಪ್ರಶ್ನೆ ಇದ್ರೆ ಅಥವಾ ಯೂಟ್ಯೂಬ್ ನಲ್ಲಿದ್ರೆ?
ಹಾ ನಮಸ್ತೆ ಗುರುಗಳೇ, ನಮಸ್ತೆ.
ಹಾ ಹಾ
ಆ ಪ್ರಮೋದ್ ಸರ್ ನಮಸ್ತೆ. ಮತ್ತು ಹ್ಮ್ ನಾನು ಮೊದಲನೇ ದಿನದಿಂದ ನಾನು ನಿಮ್ಮ ಕೋರ್ಸ್ ಕೇಳ್ತಾ ಇದ್ದೇನೆ. ಆ ನಮ್ಮಂತ ಆತ್ಮಾರ್ಥಿಗಳಿಗೆ, ನಾನು ಚಂದ್ರಶೇಖರ್ ಅಂತೇಳಿ ಕತಾರಿಂದ ಮಾತಾಡ್ತಿರೋದು. ನಮ್ಮಂತ ಆತ್ಮಾರ್ಥಿಗಳಿಗೆ ಜ್ಞಾನವನ್ನು, ಒಂದು ಆತ್ಮಜ್ಞಾನವನ್ನು ಬೋಧಿಸ್ತಾ ಇದ್ದೀರಿ. ಅದು ಕೂಡ ನಿಸ್ವಾರ್ಥವಾಗಿ, ಯಾವುದೇ ಒಂದು ಪ್ರತಿಫಲಾಪೇಕ್ಷೆ ಇಲ್ಲದೆ. ಹಾಗೆ ನಾವು ಕೂಡ ಅದನ್ನು ಪಡೆಯುವಲ್ಲಿ ಅರ್ಹರಾಗಲು ನಿಮ್ಮ ಆಶೀರ್ವಾದ ಬೇಕು. ಹಾಗಾಗಿ ನಿಮ್ಮ ಪಾದಚರಣದಲ್ಲಿ ಅನಂತ ಅನಂತ ಕೋಟಿ ಧನ್ಯವಾದಗಳು, ಕೃತಜ್ಞತೆಗಳನ್ನು, ಸಾದರ ಪ್ರಣಾಮಗಳನ್ನು ಸಲ್ಲಿಸುತ್ತಿದ್ದೇನೆ ಎಲ್ಲರ ಪರವಾಗಿ.
ಧನ್ಯವಾದ, ಧನ್ಯವಾದ.
ಹಾಗೆ ನನ್ನ ಕ್ವಶನ್ ಒಂದು, ಹೌದು ಒಂದು ಕ್ವಶನ್, ಈ ಆ ನಾವು ಕಲಿತಿರುವಂತಹ ಈ ಎಂತ ಶಾಸ್ತ್ರವನ್ನು ಕೆಲವೊಂದು ಸಂಪ್ರದಾಯಗಳಿಂದ ಮಾತ್ರ ನಾವು ಕಲಿಬೇಕು ಅಂತ ಇಲ್ಲಿ ಶಾಸ್ತ್ರದಲ್ಲಿ ಬರ್ದಿದೆಯಾ?
ಹಾ ಹಾ
ನಾನು ಕೇಳಿಪಟ್ಟ ಹಾಗೆ ಅದೊಂದು ಕುಮಾರ ಸಂಪ್ರದಾಯ, ಬ್ರಹ್ಮ ಗೌಡಿ ಸಂಪ್ರದಾಯ, ಶ್ರೀ ಸಂಪ್ರದಾಯ, ರುದ್ರ ಸಂಪ್ರದಾಯ, ಹೀಗೆ ಮತ್ತೆಲ್ಲದರ ಕಡೆಗೆ ನಾವು ಗಮನ ಹರಿಸಬಾರ್ದು ಅಂತ ಇದೆ. ಹಾಗೆ ಇದೆಯಾ ಏನೋ ಗೊತ್ತಿಲ್ಲ. ಹಾಗೆ ನನಗೆ ಅದರ ಬಗ್ಗೆ ಒಂದು ಎಲ್ಲಿ ಕಲಿಬೇಕು, ಹೇಗೆ ಈ ಜ್ಞಾನವನ್ನು ಪಡಿಬೇಕು ಅಂತ ಹೇಳಿ ಒಂದು ವಿವರ ಕೊಡ್ತೀರಾ?
ಸಂಪ್ರ ಹಾ ಸಂಪ್ರದಾಯವನ್ನ ಶಾಸ್ತ್ರದಲ್ಲಿ ಬರೆದಿಲ್ಲ, ಶಾಸ್ತ್ರವನ್ನ ತಿಳಿಸುವುದು ಸಂಪ್ರದಾಯವಾಗಿದೆ. ಶಾಸ್ತ್ರ ಶಾಸ್ತ್ರವಾಗಿದೆ. ಅದರಲ್ಲಿ ಮುಖ್ಯವಾಗಿ ವೇದ ಉಪನಿಷತ್ತುಗಳು ಮುಖ್ಯ ಶಾಸ್ತ್ರಗಳು, ಯಾಕಂದ್ರೆ ಅದು ಶ್ರುತಿ, ಅದು ಈಶ್ವರನಿಂದಲೇ ಬಂದಿರೋದು. ಅಲ್ಲಿ ಈ ಸಂಪ್ರದಾಯಗಳು ಬರಲ್ಲ, ಯಾಕಂದ್ರೆ ಸಂಪ್ರದಾಯಗಳು ನಂತರ ಹುಟ್ಟಿದಂಥವು. ಸೊ ಆ ರೀತಿಯಲ್ಲಿ ಭಕ್ತಿಯ ಸಂಪ್ರದಾಯ, ಯೋಗದ ಸಂಪ್ರದಾಯ, ಭಕ್ತಿಯಲ್ಲಿ ನೀವೇ ಹೇಳದಂತೆ ಗೌಡೀಯ ಸಂಪ್ರದಾಯ, ಅದರಲ್ಲಿ ಒಂದು ರೀತಿಯ ಬ್ರಹ್ಮ ಸಂಪ್ರದಾಯ, ಇನ್ನೊಂದು ರೀತಿಯಲ್ಲಿ ಕುಮಾರ ಸಂಪ್ರದಾಯ, ಇನ್ನೊಂದು ರೀತಿಯಲ್ಲಿ ರುದ್ರ ಸಂಪ್ರದಾಯ, ಈ ರೀತಿಯಲ್ಲಿ ನಾಲ್ಕು ಸಂಪ್ರದಾಯಗಳು ಆ ಭಕ್ತಿ ಸಂಪ್ರದಾಯಗಳಲ್ಲಿ ನಾಲ್ಕು ಮಾಡ್ಕೊಂಡಿದ್ದಾರೆ. ಇನ್ನು ಯೋಗ ಸಂಪ್ರದಾಯದಲ್ಲಿ ನೋಡಿದಾಗ ನಾಥ ಸಂಪ್ರದಾಯ, ವಚನ ಸಂಪ್ರದಾಯ, ಈ ರೀತಿ ಬೇಕಾದಷ್ಟು ಬಂದಿದೆ. ನಾ ಅದೆಲ್ಲ ನೀವು ಮಾಡ್ತೀರಾ, ಖಂಡಿತ ಮಾಡಿ, ಅದೆಲ್ಲವೂ ಒಳ್ಳೇದಾ, ಖಂಡಿತ ಒಳ್ಳೇದು. ಯಾವುದಕ್ಕೆ? ಚಿತ್ತಶುದ್ಧಿಗಾಗಿ.
ಆತ್ಮಜ್ಞಾನಕ್ಕೆ ನೀವೇ ಹೇಳಿದಾಗೆ ಆತ್ಮಾರ್ಥಿಯಾದರೆ ಆತ್ಮಾರ್ಥಕ್ಕೆ ಬೇಕಾಗಿರುವಂಥದ್ದು ಒಂದೇ ಔಪನಿಷತ್. ಉಪನಿಷತ್ತಿನಲ್ಲಿ ಇರುವಂತಹ ಆತ್ಮಜ್ಞಾನ, ಬ್ರಹ್ಮಜ್ಞಾನ, ಬ್ರಹ್ಮಾತ್ಮೈಕ್ಯ ಜ್ಞಾನ ಬೇಕು ಅಂದ್ರೆ Vedanta ವನ್ನ ಹಿಡಿಬೇಕು. Vedanta ವನ್ನ ಹಿಡಿಯೋದು ಅಂದ್ರೆ ಮೂರು ಮುಖ್ಯವಾಗಿ, ಅದಕ್ಕೆ ಸಪೋರ್ಟಿವ್ ಆಗಿ Bhajagovindam ಎಲ್ಲವೂ ಬರುತ್ತೆ. ಮುಖ್ಯವಾಗಿ ಉಪನಿಷತ್ತು, ಭಗವದ್ಗೀತೆ, ಬ್ರಹ್ಮಸೂತ್ರ, ಇದಕ್ಕೆ ಪ್ರಸ್ಥಾನತ್ರಯ ಅಂತಾರೆ. ಈ ಪ್ರಸ್ಥಾನತ್ರಯವನ್ನ ಹಲವಾರು ಸಂಪ್ರದಾಯಗಳು ಅಂತ ಹೇಳಿ ಮತ್ತೆ ಮಾಡಿದ್ದಾರೆ. ಒಂದು ದ್ವೈತ, ಇನ್ನೊಂದು ವಿಶಿಷ್ಟಾದ್ವೈತ, ಇನ್ನೊಂದು Advaita, ಇನ್ನೊಂದು ಭೇದಾಭೇದ, ಇನ್ನೊಂದು ಅಚಿಂತ್ಯ ಭೇದಾಭೇದ, ಈ ರೀತಿ ಹತ್ತು ಹನ್ನೆರಡು ಸಂಪ್ರದಾಯಗಳು ಈ ರೀತಿಯಲ್ಲಿ ಬಂದಿದೆ. ಇದನ್ನ ಯಾವುದನ್ನ ಚೂಸ್ ಮಾಡಿದ್ರೆ ಪರಿಪೂರ್ಣತೆ ಅಥವಾ ಒಂದು ಕರೆಕ್ಟ್ ಆಗಿ ಸಿಗತ್ತೆ ಅನ್ನುವಂಥದ್ದು ಹಲವಾರಲ್ಲಿರುವಂತಹ ಜಿಜ್ಞಾಸೆ. ಇದು ನನ್ನ ಅಧ್ಯಯನದಲ್ಲಿ ನಾನು ಹೇಳಬಹುದು. ನಾನು ಇದನ್ನೇ ಮಾಡಿ ಅಂತ ಹೇಳೋದು ಕಷ್ಟ. ನಾನು ತಿಳಿದ ಮಟ್ಟಿಗೆ ನನ್ನ ಒಂದು ಲಿಮಿಟೆಡ್ ನಾಲೆಜ್ ನಲ್ಲಿ ನಾನು ನೋಡಿದಾಗ ಶಂಕರರ ಒಂದು ಇಂಟರ್ಪ್ರಿಟೇಷನ್ is ultimate. ಬೇರೆಯವ್ರದ್ದು ಕಡಿಮೆ ಅಲ್ಲ, ಅಲ್ಟಿಮೇಟ್. ಸತ್ಯವನ್ನ ಸತ್ಯವನ್ನ ಇದ್ದ ಹಾಗೆ ಹಿಡಿದಿರೋದು ಅಂತಂದ್ರೆ ಶಂಕರರದು ಅಂತ ನನ್ನ ಒಂದು ಅಧ್ಯಯನದ ಒಂದು ಪರಿಮಿತಿಯಲ್ಲಿ ಹೇಳಿರೋದು. ಸೊ ಹಾಗಾಗಿ ಶಂಕರರ ಉಪನಿಷತ್ತಿನ ವಿಚಾರವನ್ನ ಶಂಕರರ ಸಂಪ್ರದಾಯದಲ್ಲಿ ಕಲಿತ್ರೆ ಅರ್ಥ ಮಾಡ್ಕೊಳ್ಳೋದು ಸುಲಭ ಅಂತ ನನ್ನ ಒಂದು ಅಭಿಪ್ರಾಯ. ಇದು ಪರ್ಸನಲ್, ಬೇರೆ ಯಾರಿಗೂ ಕೂಡ ಆ ನೋವು ಮಾಡೋದಕ್ಕೆ ಆಗ್ಲಿ ಹರಟಿಗೆ ಆಗ್ಲಿ ಅಲ್ಲ. ನಾನು ಹಲವಾರು ಕಡೆ ನಂದು ಹತ್ತು ಹನ್ನೆರಡು ವರ್ಷಗಳಿಂದ ಬೇಕಾದಷ್ಟು ಬೇರೆ ಬೇರೆ ಕಡೆ ಎಲ್ಲವನ್ನ ನೋಡಿ ಅಧ್ಯಯನ ಒಂದಷ್ಟು ಮಟ್ಟಿಗೆ ಮಾಡಿ ನನ್ನ ಒಂದು ವಿಚಾರದಲ್ಲಿ ಹೇಳೋದಾದ್ರೆ ಶಂಕರರ ಒಂದು ವಿಚಾರಧಾರೆ ಪರಿಪೂರ್ಣ ಅಂತ ಅನ್ಸುತ್ತೆ. ಸೊ ಹಾಗಾಗಿ ಉಪನಿಷತ್ತಿನ ವಿಚಾರ, Vedanta ದ ವಿಚಾರ, ಅದಕ್ಕೆ ಬೇರೆ ಎಲ್ಲವೂ ಕೂಡ ಸಪೋರ್ಟಿವ್ ಆಗಿ, ಎಲ್ಲ ಆಚಾರ್ಯರದನ್ನ ಸಪೋರ್ಟಿವ್ ಆಗಿ, ಆದ್ರೆ ಮುಖ್ಯವಾಗಿ ಒಂದನ್ನ ಹಿಡ್ಕೊಳ್ಳೋದಾದ್ರೆ ಶಂಕರದನ್ನ ಹಿಡಿಯೋದು ಒಳ್ಳೇದು ಅಂತ ನನ್ನ ಒಂದು ಪರ್ಸನಲ್ ಅಭಿಪ್ರಾಯ. ಸೊ ಹಾಗಾಗಿ ಎಲ್ಲರೂ ಕೂಡ ಮುಂದಿನ ಒಂದು ಹಾ
ಹಾ, ಹಾಗೆ ಪ್ರಮೋದ್, ಅದೇ ಕೆಲವರು ಡೌಟ್ ಕೇಳ್ತಾ ಇರೋದು ಏನಂದ್ರೆ, ಮುಂದೆ ನಾಳೆಯಿಂದ ನಾವು ಪ್ರಶ್ನೆಗಳನ್ನ ಕೇಳಬಹುದು ಅಂತ ಕೆಲವರು ಕೇಳ್ತಾ ಇದ್ದಾರೆ. ಇವತ್ತು ನಮ್ ಕೋರ್ಸ್ ಮುಗೀತು, ನಾಳೆಯಿಂದ ನಿಮಗೆ ಪ್ರಶ್ನೆಗಳನ್ನ ಕೇಳಬಹುದಾ, ನಿಮ್ಮನ್ನ ಹೇಗೆ ಕಾಂಟ್ಯಾಕ್ಟ್ ಮಾಡ್ಬೇಕು, ನಿಮ್ಮ ಆಫೀಸ್ ಇದೆಯಾ, ಮತ್ತೆ ರೆಫರೆನ್ಸಸ್ ಮುಂದಕ್ಕೆ ಹೇಗೆ ತಗೊಂಡು ಹೋಗ್ಬೋದು ಅಂತ.
ನನಗೆ ನನಗೆ ಆಫೀಸ್ ಗಿಫೀಸ್ ಯಾವ್ದಿಲ್ಲ, ಮನೆಯೇ, ಯಾವ ಸಂದರ್ಭದಲ್ಲಿ ಬೇಕಾದ್ರೂ ಫೋನ್.